ಹಾ, ಈ ಚುನಾವಣೆ ಅಂದಮೇಲೆ ಜಿದ್ದ ಜಿದ್ದಿನ ನಡೆಯೋದು.
ಇಲ್ಲ, ನಿಮಗೂ ಇವ್ರಿಗೂ ಒಂದು ಕಡೆಗೆ ಸವಾಲಿಗೆ ಎದುರೇಟ್ ಕೊಟ್ರ ಅಂತ
ಏ
ಅಲ್ಲಿ ಆಗಿರುವಂತ ಇದಕ್ಕೆ ನೀವು ಇಲ್ಲಿ ಪ್ರತೀಕಾರ.
ಅದು ಅದು ಬೇರೆ ಚುನಾವಣೆ, ಇದು ಬೇರೆ ಚುನಾವಣೆ. ಅಲ್ಲಿ ಯಾರು ಏನು ಮಾಡೋಕ್ಕಾಗ್ಲಿಲ್ಲ. ನನ್ನ ಅದೃಷ್ಟ ಸರಿ ಇರ್ಲಿಲ್ಲ, ನಾನು ಸ್ವಲ್ಪ ಅಂತರದಿಂದ ಸೋತೆ. ಹಾ, ಈ ಚುನಾವಣೆ ಅಂದಮೇಲೆ ಜಿದ್ದ ಜಿದ್ದಿನ ನಡೆಯೋದು.
ಇಲ್ಲ, ನಿಮಗೂ ಇವ್ರಿಗೂ ಒಂದು ಕಡೆಗೆ ಸವಾಲಿಗೆ ಎದುರೇಟ್ ಕೊಟ್ರ ಅಂತ
ಏ
ಅಲ್ಲಿ ಆಗಿರುವಂತ ಇದಕ್ಕೆ ನೀವು ಇಲ್ಲಿ ಪ್ರತೀಕಾರ.
ಅದು ಅದು ಬೇರೆ ಚುನಾವಣೆ, ಇದು ಬೇರೆ ಚುನಾವಣೆ. ಅಲ್ಲಿ ಯಾರು ಏನು ಮಾಡೋಕ್ಕಾಗ್ಲಿಲ್ಲ. ನನ್ನ ಅದೃಷ್ಟ ಸರಿ ಇರ್ಲಿಲ್ಲ, ನಾನು ಸ್ವಲ್ಪ ಅಂತರದಿಂದ ಸೋತೆ. ನಮ್ಮ ಪಕ್ಷದಲ್ಲಿ ಇಲ್ವಲ್ಲ ರೀ. ಓ, ಮೆಂಬರ್ಶಿಪ್ ಇದೆಯಾ? ನೀವು ಕೇಳ್ರಿ, ಮೆಂಬರ್ಶಿಪ್ ತಗೊಂಡಿದ್ರೆ. ನಮ್ಮ ಪಕ್ಷದಲ್ಲೇ ಇಲ್ದಿರೋ ಇವಾಗ ಅವ್ನು ತಳ್ಳೋದು ಏನಕ್ಕೆ ಬಂತು? ಬಾಹ್ಯ ಬೆಂಬಲ ಅಷ್ಟೇ. ಇವಾಗ ಶ್ಯಾಮೇಗೌಡರ ಮೇಲೆ ಶ್ರೀಮಾನ್ ಸರ್ವಜ್ಞಗೌಡರು ಕ್ಯಾಂಡಿಡೇಟ್ ಆಗಿದ್ರು, ಅವ್ರಿಗೂ ಬೆಂಬಲ ಕೊಟ್ಟಿದ್ದಾರೆ. ದಿನಕ್ಕೊಂದೊಂದು ಬೆಂಬಲ ಕೊಡ್ತಾ ಇರ್ತಾರೆ. ಅದಕ್ಕೂ ಇದಕ್ಕೂ ಸಂಬಂಧ ಏನು? ಪಕ್ಷದ ಚೌಕಟ್ಟಲ್ಲಿ ಏನ ಏನ್ ಬೇಕಾದ್ರೂ ಕೇಳಿ, ನಾನು ಹೇಳ್ತೀನಿ. ಈ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರು ಹಾಗೂ ಕೊಚ್ಚಿನೂಲ್ ನಿರ್ದೇಶಕರು ಆದಂಥ ನಾಗರಾಜಣ್ಣವರೇ, ಅದೇ ಥರ ನಮ್ಮ ಸ್ನೇಹಿತರು ಆದಂಥ ಶ್ಯಾಮೇಗೌಡ್ರೆ, ನಮ್ಮ ಈ ಒಂದು ಚುನಾವಣೆ ಉಸ್ತುವಾರಿ ವಹಿಸಿರ್ತಕ್ಕಂಥ ನಮ್ಮ ಆನಂದ್ ರೆಡ್ಡಿ ಅಣ್ಣವರೇ, ಶ್ರೀನಿವಾಸ್ ರೆಡ್ಡಿ ಅವರೇ, ಪ್ರಭಾಕರ್ ಅವರೇ, ನಮ್ಮ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಆದಂಥ ರಘುಪತಿ ರೆಡ್ಡಿ ಅವರೇ, ಶಂಕರಣ್ಣ ಅವರೇ, ಶಂಕರ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ನಾಯಕರೇ, ಸ್ನೇಹಿತರೆ, ಈ ಒಂದು ಚುನಾವಣೆ ಯಾವ ತರ ನಡೀತು ಏನು ಅಂತ ಹೇಳ್ಬಿಟ್ಟು ಈಗಾಗಲೇ ನಮ್ಮ ನಾಯಕರೆಲ್ಲ ವಿಸ್ತಾರವಾಗಿ ತಿಳಿಸಿದ್ದಾರೆ. ಅದ್ರ ಬಗ್ಗೆ ಬೇಡ. ಇನ್ನ ಏನು ಡೈರಿಗಳಲ್ಲಿ ನಮ್ಮ ಹಾಲು ಉತ್ಪಾದಕರಿಗೆ ಏನೇನು ಕಷ್ಟಗಳಿದೆ ಏನು ಅಂತ ಹೇಳ್ಬಿಟ್ಟು ಕೆಲವರೆಲ್ಲ ಮೊನ್ನೆ ಅಧ್ಯಕ್ಷರು ಎಲ್ಲಾನು ತಿಳಿಸ್ಕೊಟ್ಟಿದ್ದಾರೆ. ಡೈರಿ ಬಿಲ್ಡಿಂಗ್ಗಳಿಲ್ಲ, ಹಸುಗಳಿಗೆ ಲೋನ್ ಕೊಡಿಸ್ಬೇಕು, ಈ ತರ ಕಷ್ಟ ಕಾರ್ಪಣ್ಯಗಳೆಲ್ಲಾನು ತಿಳಿಸ್ಕೊಟ್ಟಿದ್ದಾರೆ. ಅದನ್ನ ಎಲ್ಲರೂ ಮುತುವರ್ಜಿ ವಹಿಸಿ ನಮ್ಮ ಇಬ್ರು ನಮ್ಮ ನಿರ್ದೇಶಕರು ಸೇರಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಲೋನ್ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿರೋದನ್ನು ಸತ್ಯನೇ. ಲೋನು ಕೊಡಿಸ್ತಾರೆ. ಹಸುಗಳಿಗಾಗ್ಲಿ ಡೈರಿ ಆ ಒಂದು ಉಪಕರಣಗಳಿಗಾಗ್ಲಿ ಎಲ್ಲಾನು ಲೋನ್ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಕೂಡ ಅವರೆಲ್ಲರೂ ಸ್ಪಂದಿಸ್ತಾರೆ. ಯಾರೂ ನಮ್ಮಲ್ಲಿ ಇರೋರು ಯಾರು ನಮ್ಮ ಡೆಲಿಗೇಟ್ಸು, ನಮ್ಮ ಮತ ಬಾಂಧವರು ಏನಿದ್ರು ಅವರೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದ ತಿಳಿಸ್ತಾ ಈ ಒಂದು ಏನು ಪ್ರೆಸ್ ಮೀಟ್ ವಿಸ್ತಾರವಾಗಾಯ್ತು. ತುಂಬಾ ಹೊತ್ತಿಂದಾನು ತಾವೆಲ್ಲರೂ ಕೂತ್ಕೊಂಡು ನಮ್ಮ ನಿರ್ದೇಶಕರಿಗೆ ಎಲ್ಲಾನು ಒಳ್ಳೆ ಉತ್ತಮವಾದ ಕ್ವಶನ್ಗಳನ್ನು ಕೇಳಿದ್ದೀರಾ. ತಮಗೂ ಧನ್ಯವಾದ ಹೇಳಿ ಮುಗಿಸ್ತಾ ಇದ್ದೀನಿ.
ಸಾರಿ ಬಿಡಿಲ್ಲ ಅಂತ ಹೇಳ್ತಾರಲ್ಲ, ಅದ್ ನಿಜ.
ಹಾ, ಅವ್ರನ್ನ ಕೇಳಿ, ಅವ್ರ ಅವ್ರ ಉಪಸ್ಥಿತಿಯಲ್ಲಿದ್ದಾರೆ, ಕೇಳಿ ಅವ್ರನ್ನ.
ಅಲ್ಲ.
ನೀವ್ ಹೇಳಿದ್ದಕ್ಕೆಲ್ಲ ನಾನು ಹೇಳಕ್ಕಾಗಲ್ಲ. ಅವರು ಎದುರುಗಡೆ ಇದ್ದಾರೆ, ಅವ್ರನ್ನ ಕೇಳಿ ನೀವು. ಬೇರೆ ಅವ್ರ ಮತ್ತೆ ಕೇಳಿ. ಇವಾಗ ನಿಮ್ ಕ್ವಶನ್ ಎಲ್ಲ ಕೇಳಿ.
ಜಿದ್ದಿನ ಚುನಾವಣೆ ಆಯ್ತಾ?
ಹಾ, ಈ ಚುನಾವಣೆ ಅಂದ್ಮೇಲೆ ಜಿದ್ದ ಜಿದ್ದಿನ ನಡೆಯೋದು.
ಇಲ್ಲ, ನಿಮಗೂ ಇವ್ರಿಗೂ ಜೊತೆ ಎಲ್ಲೋ ಒಂದು ಕಡೆಗೆ ಸವಾಲಿಗೆ ಎದುರೇಟ್ ಕೊಟ್ರ ಅಂತ.
ಏಯ್ ಇಬ್ಬ
ವಾರ್ಡ್ ನಂಬರ್ ಟೂನಲ್ಲಿ ಆಗಿರುವಂತ ಇದಕ್ಕೆ ನೀವು ಇಲ್ಲಿ ಪ್ರತೀಕಾರ ತಗೊಂಡ್ರ?
ಅದು ಅದು ಬೇರೆ ಚುನಾವಣೆ, ಇದು ಬೇರೆ ಚುನಾವಣೆ. ಅಲ್ಲಿ ಯಾರು ಏನು ಮಾಡೋಕ್ಕಾಗ್ಲಿಲ್ಲ. ನನ್ನ ಅದೃಷ್ಟ ಸರಿ ಇರ್ಲಿಲ್ಲ, ನಾನು ಸ್ವಲ್ಪ ಅಂತರದಿಂದ ಸೋತೆ ಅಷ್ಟೇ. ನಿಮ್ಗೂ ಎಲ್ಲ ಗೊತ್ತಿರೋದೆ, ನೀವು ಅಲ್ಲಿ ಮತದಾರನ್ನೆಲ್ಲ ಕರ್ಕೊಂಡ್ ಬಂದ್ರಲ್ಲ, ನನ್ನ ಪರವಾಗಿ ಓಟ್ ಹಾಕ್ಸಿದಿರಾ ಹೇಳಿ. ಇನ್ಯಾರ್ದು ಏನಾರ ಇದೆಯಾ? ಏ ನಿಂದೇನಾರ ಇದೆ ಫಸ್ಟ್ ಕೇಳ್ಬಿಡು.
ಈಗ ಶ್ರೀನಿವಾಸ್ ಅವ್ರು ಇದ್ದಾರೆ, ನೀವೇನಾದ್ರು
ಶ್ರೀನಿವಾಸ್ ಶ್ರೀನಿವಾಸ್ ಅವರೇ ಹೇಳ್ತಾರೆ, ಅವ್ರ ಹತ್ರ ಏನ್ ಬೇಕಾದ್ರೂ ಕೇಳ್ರಿ, ಬೇರೆ ಏನೋ ಹೇಳಿ.
ಕರ್ಕೊಂಡೋಗಿದೆ ನೀವಂತ
ಯಾರನ್ನ? ಏ ಅವ್ರು ಟ್ವೆಂಟಿ ಫೋರ್ ಅವರ್ಸ್ ನನ್ ಜೊತೆಗೆ ಇರೋದ್ರಿ. ಅದು ಅದು ಬಿಡಿ, ನಮ್ ನಾಯಕರಿಗೇನೆ ಅನುಮಾನ, ಅವ್ನು ನಿನ್ನೆ ಮಾತಾಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಏನೋ ಈ ತರ ಅಯ್ಯೋ ಅದೇನೋ ಆಗಿರ್ತದೆ ಏನೋ ಆಗಿರ್ತದೆ ಅಂತ. ಅದು ಮತ್ತೆ ಕೇಳ್ರಿ. ನಿನ್ನೆ ಏನೋ ಹೇಳ್ತಾ ಇದ್ರಲ್ಲ ನೀವು, ಯಾವ ಹೋಟ್ಲ್ ಹತ್ರ ಏನೋ ಹೇಳ್ತಾ ಇದ್ರಂತಲ್ಲ ನೀವು, ಹಿಂಗಾಗಿದೆ ಹಂಗಾಗಿದೆ ಅಂತ ಹೇಳ್ಬಿಟ್ಟು.
ಹೋಟ್ಲ ಹೌದು. ಏನೋ ಹೇಳ್ತಾರೆ.
ಅದು ಏನನ್ನ ಇದ್ಕೊಳ್ಳಿ, ನಮ್ಮ ರೈತರನ್ನ ಯಾರು ನಮ್ಮ ನಮ್ಗೆ ಬೆಂಬಲ ಕೊಟ್ಟವ್ರಿಗಾಗ್ಲಿ ಯಾರು ಬಿಟ್ಕೊಡೋ ಸಮಸ್ಯೆನೇ ಇಲ್ಲ, ಯಾರನ್ನು ಬಿಟ್ಕೊಡೋದಿಲ್ಲ. ನಮ್ಮ ಪಕ್ಷದ ಮುಖಂಡರು ಎಲ್ರೂ ಎಲ್ಲ ಅಡ್ವೊಕೇಟ್ಸ್ ಇದ್ದಾರೆ, ಎಲ್ಲ ಲಾಯರ್ಸು ಡಾಕ್ಟರ್ಸು ಎಲ್ಲ ಇದ್ದಾರೆ, ಯಾರನ್ನು ಬಿಟ್ಕೊಡೋ ಸಮಸ್ಯೆನೇ ಇಲ್ಲ, ಎಲ್ಲ ಇರ್ತದೆ. ಎಲ್ರೂ ಎಲ್ಲ ನಮ್ಮ ಪಕ್ಷದನ್ನ ಸದೃಢವಾಗಿ ಕಟ್ಟಲು ನಾವೆಲ್ಲರೂ ಇಚ್ಛಿಸ್ತೀವಿ. ಹಾ ಕೇಳ್ರಿ ಈಗ ಅದ್ರ ಜೊತೆ
ಡಾಕ್ಟರ್ ಸಿ ಎನ್ ಪ್ರಕಾಶ್ ಇಲ್ವಾ? ಸರ್, ಈಗ
ಅದ್ರ ಜೊತೆ ಸರ್ ಹೇಳಿ.
ಒಂದ್ ನಿಮಿಷ. ಅದ್ರ ಜೊತೆಗೆ ನಿಮ್ಮ ಪಕ್ಷದಲ್ಲಿ ನಿಮ್ಗೆ ಅವ್ರಿದ್ರೆ ಸ್ಥಾನಮಾನ ಕಡಿಮೆ ಆಗುತ್ತೆ, ಅವ್ರಿಗೆ ನೀವು ಬೇರೆ ಕಡೆ ಇದ್ ಮಾಡ್ಬೇಕು ಅಂತ.
ಹಾ, ನಮ್ ಪಕ್ಷದಲ್ಲಿ ಇಲ್ವಲ್ಲ ರೀ, ಓ ಮೆಂಬರ್ಶಿಪ್ ಇದೆಯಾ? ನೀವು ಕೇಳ್ರಿ, ಮೆಂಬರ್ಶಿಪ್ ತಗೊಂಡಿದೆ. ನಮ್ ಪಕ್ಷದಲ್ಲೇ ಇಲ್ದಿರೋ ಇವಾಗ ಅವ್ನು ತಳ್ಳೋದು ಏನಕ್ಕೆ ಬಂತು?
ಸೇರ್ಸಕ್ಕೆ
ಬಾಹ್ಯ ಬೆಂಬಲ ಅಷ್ಟೇ. ಅವ್ರಿಗೂ ಮೊನ್ನೆ ಬೆಂಬಲ ಕೊಟ್ಟಿದ್ದಾರೆ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ. ಇವಾಗ ಶ್ಯಾಮೇಗೌಡರ ಮೇಲೆ ಶ್ರೀಮಾನ್ ಸರ್ವಜ್ಞಗೌಡರು ಕ್ಯಾಂಡಿಡೇಟ್ ಆಗಿದ್ರು, ಅವ್ರಿಗೂ ಬೆಂಬಲ ಕೊಟ್ಟಿದ್ದಾರೆ. ದಿನಕ್ಕೊಂದೊಂದು ಬೆಂಬಲ ಕೊಡ್ತಾ ಇರ್ತಾರೆ. ಅದಕ್ಕೂ ಇದಕ್ಕೂ ಸಂಬಂಧ ಏನು? ಪಕ್ಷದ ಚೌಕಟ್ಟಲ್ಲಿ ಏನ ಏನ್ ಬೇಕಾದ್ರೂ ಕೇಳಿ ನಾನು ಹೇಳ್ತೀನಿ.
ನಿಮ್ಗೆ ಅವ್ರು ಇದ್ದಿದ್ರೆ ಏನ್ ತೊಂದ್ರೆ ಇಲ್ಲ.
ಏ ನಮಗೇನು ಇದ್ದಿದ್ದು, ನಾವಿಬ್ರು ಒಂದೇ ವೇದಿಕೆಯಲ್ಲಿ ಎಮ್ ಎಲ್ ಎಲೆಕ್ಷನ್ ಮಾಡಿದ್ದೀವಿ.
ಯಾಕೆ ಈಗ ಇದು ಆಯ್ತು?
ಇವಾಗ ಏನಾಯ್ತು ಅಂದ್ರೆ ಅವ್ರಿಗೂ ಗೆಲ್ಬೇಕು ಅಂತಿತ್ತು, ಅವರು ನಿಂತಿದ್ರು, ಅದು ಸೋಲಿದ್ದಾರೆ. ಅದಕ್ಕೇನ್ ಮಾಡ್ಬೇಕಾಗ್ತದೆ?
ಮುಂದಿನ ದಿನಗಳಲ್ಲಿ ಯಾವ
ಇಬ್ರಿಗೂ ಸರ್ಟಿಫಿಕೇಟ್ ಕೊಡ್ಸಕ್ಕಾಗ್ತದೆ. ನೀವೇನ ರೆಕಮೆಂಡ್ ಮಾಡಿ.
ಸರ್, ಎಲೆಕ್ಷನ್ ಟೈಮ್ ಅಲ್ಲಿ ನೀವು ನಿದ್ದೆನೆ ಮಾಡಲ್ಲ ಅಂತ.
ಯಾರು? ಅದು ಅದು ನಮ್ ನಿಷ್ಠೆ ರೀ ಇದು. ನಾನು ಯಾರಿಗಾನ ಒಬ್ರಿಗೆ ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಮಾಡಿದಾಗ ಕೂಡ ಅಷ್ಟೇ, ಹಂಗೆ ಮಾಡಿದ್ವಿ. ಹ್ಮ್
ಬಿಡಿ ಸರ್, ಹೊಡಿಬೇಡಿ ಮೀಡಿಯಾದವ್ರು.
ಮೀಡಿಯಾದವ್ರು ಮಾತಾಡಿ.
ಭಯ ಹಾಕ್ಸ್ತಾ ಇದ್ದೀರ ನೀವು ಮೀಡಿಯಾದವ್ರು. ಮಾತಾಡಕ್ಕೆ ಬಿಡ್ತಾ ಇಲ್ಲ.